ಆತ ಮಾತ್ರ ಆತ್. ಆಟಿಡು ಒಂಜಿ ದಿನ ಆತ್, ಮುಪ್ಪ ದಿನ. ನೆಟ್ ಡಾಕ್ಟರ್ ನಕುಲು ದಿಂಜ ಉಪ್ಪೇರು. ಆಟಿಡು ಮುಪ್ಪ ದಿನ. ಆ ಮುಪ್ಪ ದಿನ ಅಕುಲು ಮುಪ್ಪ ರೀತಿದ ಕಷಾಯ ಗಂಜಿ ತಿನ್ನೊಂದಿತ್ತೇರು. ಐಟ್ ಸುರೂತ ಪತ್ತು ದಿನ, ಆಯುರ್ವೇದ ಡಾಕ್ಟರ್ ನಕಲಿಗೆ ಗೊತ್ತುಂಡು, ಸುರೂತ ಪತ್ತು ದಿನ ನಮ್ಮ ಜೂವದ ನಂಜಿ ಕಳೆಪಿನಂಚಿನ ಆ ಕಷಾಯ ಕೆತ್ತೆದ ಗಂಜಿಲೇನು ಮಲ್ಪೇರು. ಪತ್ತು ದಿನ ದಿನಕ್ಕೂ ನೆಂಜೆ ಮಲ್ತೊಂಬರ್ಪೇರು. They ಜೂವದ ನಂಜಿ ಕಳೆಪಿ, ನಮ್ಮ ಜೂವಡ್ ನಂಜಿಂಡು ಇತ್ತಂತೂ ನಮ್ಮ ಜೀವೋಡು ಉಂಡತ್ತ. ನಂಜಿ ಕಳೆಯರೆ ನಂಗೆ ಗೊತ್ತುಜಿ, ನಂಜಿ ಕಳೆಯರೆ ಆಸ್ಪತ್ರೆ ಪೋಡು, ನಂಜಿ ದಿಂಜಿದೇ ಪೋತು. ಆ ವಿಷನೇ. ಐದು ಬೊಕ್ಕ ಪತ್ತು ದಿನ ನಂಜಿ ಕಳೆ ಬೊಕ್ಕ ಜೂವೋಡು ಜೀರ್ಣ ಆಪಿನಂಚಿನ ಒಂಜಿ ಕ್ರಿಯೆ ನಡಪುಡು. ಐಕ್ ಬೋಡಾದ ಬೊಕ್ಕದ ಪತ್ತು ರೀತಿದ ಕಷಾಯ ಗಂಜಿ, ಅವು ಕೊಡಿಮರ್ದಾದುಪ್ಪು, ಪೊಡಿಮರ್ದಾದುಪ್ಪು, ಪುಲಮರ್ದಾದುಪ್ಪು, ಬೇರಾದುಪ್ಪು, ತಪ್ಪಾದುಪ್ಪು, ಕೊಡಿಯಾದುಪ್ಪು, ಕೆತ್ತೆ ಆದುಪ್ಪು. ಮುಂದೆತ್ತ ಪತ್ತು ದಿನ ಜೀರ್ಣೆಗೆ ಬೋಡಾದ ಜೀವೋ ಕೊರೊಂದಿತ್ತೇರು. ಐದು ಬೊಕ್ಕದ ಅಕೇರಿದ ಪತ್ತು ದಿನ ಜೂವಗು ಧಾತು ದಿಂಜಾವು ನಂಚಿನ ಬೇಲೆ ಆವೊಂದಿತ್ತಂಡು. ಜೂವಗು ಇಮ್ಯುನಿಟಿ, ಜೀವ ಸತ್ವನು ದಿಂಜಾವು ನಂಚಿನ ಬೇಲೆನ ಬೊಕ್ಕದ ಪತ್ತು ದಿನ ಮಲ್ತೊಂದಿತ್ತೇರು. ಪಂಡ ನಮ್ಮ ಹಿರಿಯರು ನಮರ್ದು ಬುದ್ಧಿವಂತರು. ಅಕುಲು ಜನಪದ ವಿಜ್ಞಾನ, ಜೀವ ವಿಜ್ಞಾನ, ಪ್ರಕೃತಿ ವಿಜ್ಞಾನ ಈ ಮೂಜೆನ್ನ ತೆರಿಯೊಂದು ಈ ಮರ್ದಲೇನು ಮಲ್ತೊಂದಿತ್ತೇರು. ಅವು ಪೂರಲ ಆ ಇಡೀ ತಿಂಗಳು ದೆತೊನ್ನಂಚಿನ ಆ ಆ ಉಣ್ಪುಲು ತಿನ್ಪುಲು, ಕೆಲವು ತಿನ್ಪಿನ ಉಂಡು, ಕೆಲವು ಉಣ್ಪಿನ ಉಂಡು, ಕೆಲವು ಪರ್ಪಿನ ಉಂಡು. ಅವು ಮುಪ್ಪ ದಿನಲ ಅಕುಲು ಮರ್ದು ಮಲ್ತೊಂದಿತ್ತಿನಂಚಿನ ಬೇಲೆ. ಬೊಕ್ಕ ನಮ್ಮ ಹಿರಿಯರಿಗೆ ಆಟಿ ಇಡೀ ತಿಂಗಳು ಉಪಾಸ ಒಂಜಿ ರೀತಿ ಪಾಸ. ದೇವನಗ ಇಲ್ಲಡು ಮೂಜಿ ದಿನ ಪುಗೆ ಪೋವಂದಿನಂಚಿನ ಇಲ್ಲು ಇತ್ತನು. ಆತು ಬಂಗದ ಕಾಲ, ಪುಂಡಿಯರಿನ ಬೇಯ್ಪಾದ ತೆಲಿಪರ ಒಂದಿತ್ತಿನಂಚಿನ ಕಾಲ. ಒಲ್ಲ ಇಲ್ಲಡ್ದು ಒಂಜಿ ಅರ್ಧ ಪಾವು ಅರ್ಧ ಸೇರು ಕೊಡಿಯರಿ ಕಂತದ ಕಡಿಯರಿ ಕಂತದ ಗಂಜಿ ಬೇಯ್ಪಾದ ಜೋಕುಲೆಗ್ ತಿನ್ಪ ಒಂದಿತ್ತಿನಂಚಿನ ಕಾಲ. ಆಂಡ ಆ ಇಡೀ ತಿಂಗಳು ಅಕಲಿಗೆ ಜೂವಗೋ ಆರೋಗ್ಯದಾಯದಿಂಜಿದನು ಪಂಡ ಪಂಡ ಅಕುಲು ಪ್ರಕೃತಿಯೇ ಅಕಲಿಗೆ ಉಪಾಸಕುಲು ಲೆಕ್ಕ ಮಲ್ದಂಡು ಅಕಲ್ನ ಬದುಕು ಅಂಚ ಉಂಡು. ಆಂಡ ಅಕಲ್ನ ಆ ಬದುಕಿಡಲ ನಮರ್ದು ಖುಷಿಟ್ಟು ಅಕುಲಿತ್ತೇರು, ನಮರ್ದು ಗಮ್ಮತ್ತುಡು ಅಕುಲಿತ್ತೇರು, ನಮರ್ದು ಆರೋಗ್ಯಡು ಅಕುಲಿತ್ತೇರು.